ನಮಸ್ಕಾರ ಎಲ್ರಿಗೂ. ನಾವು 2 ವರ್ಷದ ಮುಂಚೆ, ಅಂದರೆ 2022 Navaratri ಟೈಮಲ್ಲಿ Vijayadashami ಇದೆ shrigeri ದೇವಸ್ಥಾನಕ್ಕೆ ಹೋದ್ವಿ. ನನ್ನ ಮಗನಿಗೆ Akshrabhyasa ಮಾಡೋದಕ್ಕಿತ್ತು. Vijayadashami ಆದ್ರೆ ತುಂಬಾನೇ ರಶ್ ಇತ್ತು. ನಾವು ಮನೆಯಿಂದ ಬೇಗನೆ 9 ಗಂಟೆ ಹೊತ್ತಿಗೆ ದೇವಸ್ಥಾನ ಮುಟ್ಟಿದ್ವಿ. ಅಲ್ಲಿಂದ ದೇವಸ್ಥಾನದ ಕಚೇರಿಗೆ Akshrabhyasa ದ ರಸೀದಿಯನ್ನು ಪಡೆದೆವು. ಅದು ಆ ರಸೀದಿಯ ಒಟ್ಟಿಗೆ ಅವರು ಒಂದು ಸ್ಲೇಟ್ ಮತ್ತೆ ಚಾಕ್ ಪೀಸ್ ಅನ್ನು ನಮಗೆ ನೀಡಿದರು. ಅಲ್ಲಿಂದ ನಾವು ಸೀದಾ Akshrabhyasa ನಡೆಯುವ ಹಾಲಿಗೆ ಹೋದ್ವಿ.
ಎಲ್ಲ ಸಂಕಲ್ಪ ಮಾಡ್ಕೋಬೇಕು. ಎಲ್ಲ ಹೇಳಿ. ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ಮಗುವಿನ ನಕ್ಷತ್ರ ರಾಶಿ ಹೆಸರು ಹೇಳ್ಕೊಳ್ಳಿ. మీ మీ పిల్లల నక్షత్రం రాశి పేరు చెప్పుకోండి. ಗಂಡು ಮಗುವಾದರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ. ಹೆಣ್ಮಗು ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ.
ಅವರು ಮೊದಲು ತಾಯಿಗೆ ಹಕ್ಕಿಯಲ್ಲಿ ಓಂ ಎಂದು ಬರೆಯಲು ಹೇಳುತ್ತಾರೆ. ನಂತರ ಅವರು ಕೊಟ್ಟಂತ ಸ್ಲೇಟ್ನಲ್ಲಿ ತಂದೆಗೆ ಅಥವಾ ತಾಯಿಗೆ ಸ್ಲೇಟ್ನಲ್ಲಿ ಏನಾದರೂ ಬೇಕಾದರೂ ಬರೀಬೋದು. ಅದು ಯಾವುದೇ ಲ್ಯಾಂಗ್ವೇಜಲ್ಲಿ ಕೂಡ ಬರೀಬೋದು, ಏನಾದರೂ ಬರೀಬೋದು. ನಾವು ಶ್ರೀ ಗಣೇಶಾಯ ನಮಃ ಮತ್ತು ಶ್ರೀ ಸರಸ್ವತೇ ನಮಃ ಅಂತ ಬರೀದ್ವಿ. ನನ್ನ ಮಗ ಚಿಕ್ಕವನಾಗಿದ್ದರಿಂದ ಅವನಾಗಿ ಬರೆಯಲು ಅವನಿಗೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವು ತಂದೆ ತಾಯಿ ಅವನ ಕೈಯನ್ನು ಹಿಡಿದು ಬರಿತಾ ಇದ್ವಿ. ಅವನು ಫುಲ್ ಸ್ಲೇಟಲ್ಲಿ ಗೀಚ್ತಾ ಇದ್ದ. ನಂತರ ನಾವು ಅಲ್ಲಿರುವ ನದಿಗೆ ಹೋಗಿ ಮೀನಿಗೆ ತಿನ್ನಲು ಹಾಕಿದ್ವಿ. ನಂತರ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಸುತ್ತಾಡಿ ದೇವರ ದರ್ಶನವೆಲ್ಲ ಆದಮೇಲೆ ದೇವಸ್ಥಾನದಲ್ಲಿ ಊಟ ಇತ್ತು. ಅಲ್ಲಿಂದ ನಾವು ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಊಟನೂ ತುಂಬಾ ಚೆನ್ನಾಗಿತ್ತು, ದೇವರ ಪ್ರಸಾದ. ದರ್ಶನನೂ ತುಂಬ ಒಳ್ಳೆ ರೀತಿಯಲ್ಲಿ ಆಯಿತು. ಸ್ವಲ್ಪ ರಶ್ ಇತ್ತು Vijayadashami ಆದ್ದರಿಂದ, ಆದರೆ ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು ಎಲ್ಲ ಕಡೆನೂ.